ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ JC ರೋಡಲ್ಲಿದ್ದೀವಿ. JC road ಆಪೋಸಿಟಲ್ಲೇ ಇದೊಂದು ಆಲ್ಟರ್ನೇಟಿವ್ ಬೈಕ್ ಶಾಪ್ ಇದೆ, ಬೈಕ್ ಮ್ಯಾಜಿಕ್ ಅಂತಲೇ ಇಲ್ಲೊಂದು ಶಾಪ್ ಇದೆ. ಸೊ ಒಂದು 8 ವರ್ಷದಿಂದನೂ ಈ ಶಾಪ್ ಓಪನ್ ಇರೋದು. ಇನ್ಸ್ಟಾಗ್ರಾಮ್ ಅವ್ರದ್ದು ಪೇಜ್ ಇದೆ. ಸೊ ಹೀಗೆ ಒಂದು ಪ್ರೊಮೋ ವಿಡಿಯೋಗೆ ಒಂದು ಕರೆದಿದ್ರು. ಸೊ ಹಂಗೆ ನಮ್ಮ ಮಾವನ ಗಾಡಿಗೂ ಹಂಗೆ ಒಂದು ಸ್ವಲ್ಪ ಆಕ್ಸೆಸರೀಸ್ ಎಲ್ಲ ಹಾಕ್ಸೋದಿತ್ತು. ಇವಾಗೆಲ್ಲ ಹಾಕಿಸ್ತಾ ಇದ್ದಾರೆ. ಇವಾಗ ಕ್ಲಾಸಿಕ್ 350ಗೆ ಹಾಕ್ತಾ ಇದ್ದಾರೆ. ಏನಿಲ್ಲ, ಎಂಟೋರ್ಕ್ ಗಾಡಿಗೂ ಹಾಕ್ತಾ ಇದ್ದಾರೆ. ಎಲ್ಲ ಆಲ್ಮೋಸ್ಟ್ ಆಗಿದೆ, ಇದನ್ನು ಮಾಡಿಸ್ತಾ ಇದ್ದಾರೆ. ಇನ್ನು ಪ್ರೋಸೆಸ್ಸಲ್ಲಿದೆ ಈ ವಿಡಿಯೋದು. ಇನ್ನು ಇದಾದಮೇಲೆ ಇನ್ನು ಬ್ಯಾಕ್ ರೆಸ್ಟು ಮತ್ತು ಗ್ರಿಲ್ ಒಂದು ಹಾಕ್ತಾ ಇದ್ದಾರೆ. ಮುಂದ್ಗಡೆ ಲೈಟ್ ಒಂದು ಹಾಕಿಸ್ತಾ ಇದ್ದಾರೆ, ಮಿನಿ ಡ್ರೈವ್ ಒಂದು. ಆಮೇಲೆ LED light ಒಂದು ಹಾಕ್ತಾ ಇದ್ದಾರೆ. ಸೊ ಇಲ್ಲಿ LED light ಒಂದು ಫಿಕ್ಸ್ ಮಾಡ್ತಾರೆ. ಸೊ ಕೆಳಗಡೆ ಮಿನಿ ಡ್ರೈವ್ ಒಂದಿದೆ, ಎಲ್ಲ ಅದೊಂದು ಚೇಂಜ್ ಮಾಡ್ತಾ ಇದ್ದಾರೆ. ಇವಾಗ ಒಂದು ಶಾಪ್ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸೊ ಗೈಸ್, ಸರ್ ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನಮ್ಮ ಹೆಸರು ಸರ್ ಬಾಬು.
ಬಾಬು ಅಂತನಾ?
ಹಾಂ, ಅಂಗಡಿ ಹೆಸರು bike magic plus, JC road.
Okay sir. Okay okay.
ಇಲ್ಲಿ
JC ರೋಡಲ್ಲಿ ಎಲ್ಲಿ ಬರುತ್ತೆ ಸರ್? ಯಾವ ಏರಿಯಾದಲ್ಲಿ ಬರುತ್ತೆ?
ಇದು JC road sir, second cross sir ಇದು.
ಸಾರಿ, ಯಾವ ಪ್ಲೇಸಲ್ಲಿ ಬರುತ್ತೆ? ಕ್ರಾಸಲ್ಲಿ ಸೆಕೆಂಡ್ ಕ್ರಾಸ ಇದು?
Second cross JC road.
okay. ಹ್ಞೂ.
ಆಮೇಲೆ 8 ವರ್ಷದಿಂದ ಇದು ಅಂಗಡಿ ಇದೆ.
ಓಕೆ
ಇವಾಗೆಲ್ಲ ಏನು ಅದು ಯೂಟ್ಯೂಬ್ದು ಚಾನಲ್ ಇತ್ತು, ಅದು ಕ್ಲೋಸ್ ಆಗಿಬಿಟ್ಟಿದೆ. ಇವಾಗ ಹೊಸ ಮಾಡಿಸ್ಬೇಕು. ಇದಕ್ಕೆ ಸ್ವಲ್ಪ ಹಣ ಅವ್ರಿಗೆ ಕರೆಸಿದ್ದೀನಿ. ಇನ್ನು ತಿರ್ಗಾ ಯೂಟ್ಯೂಬ್ದು ಮಾಡಿಸ್ಬೇಕು. ಎಲ್ಲ ಪ್ಲಾಸ್ಟಿಕ್ಸು, ಎಲ್ಲ ಐಟಮ್, ಗ್ರಿಪ್ಸು, ಅಸೆಸರೀಸು, ಬೈಕ್ದು, ಈ ಸ್ಕೂಟ್ರು, R15 GT ಎಲ್ಲ ಬೈಕ್ದು ಎಲ್ಲ ಆಲ್
ಓಕೆ. ಎಕ್ಸಾಸ್ಟ್ಗಳೆಲ್ಲ ಸಿಗುತ್ತಾ? R15 exhaust ಸಿಗುತ್ತಾ?
ಎಕ್ಸಾಸ್ಟ್ ಸಿಗುತ್ತೆ
ಎಕ್ಸಾಸ್ಟ್ ಅಂದರೆ ಯಾವ ಯಾವ ಥರದ ಎಕ್ಸಾಸ್ಟ್ ಸಿಗುತ್ತೆ ಸರ್?
ಸರ್. ಎಕ್ರೋಬಾವಿಕ್ ಅಂತ ಬರುತ್ತೆ, ಆಸಿ ಪ್ರಾಜೆಕ್ಟರ್, ಎಕ್ರೋಬಾವಿಕ್.
ಓಕೆ, ಬನ್ನಿ, ಅಲ್ಲಿಗೆ ಹೋಗೋಣ ಬನ್ನಿ. ಫಾಗ್ ಲ್ಯಾಂಪ್ಸ್ ಎಲ್ಲ ಸಿಗುತ್ತಾ? ಯಾವ ಯಾವ ಥರ ಫಾಗ್ ಲ್ಯಾಂಪ್ ಸಿಗುತ್ತೆ? HJG ಎಲ್ಲ ಸಿಗುತ್ತಾ?
HJ ಇದೆ ಸರ್, ಮೋಟೋ ಎಕ್ಸ್ ಇದೆ, HJ BW ಇದೆ.
ಓಕೆ ಓಕೆ
ಆಮೇಲೆ ಎಕ್ಸಾಸ್ಟು, ಇಂಜಿನ್ ಗಾರ್ಡ್ಸು, ಇದು ಎಕ್ಸಾಸ್ಟ್ ಬರುತ್ತೆ ಸರ್. ಇದು ಒಂದು, ಇದು ಅಕ್ರೋಬಾವಿಕ್ ಸೈಲೆನ್ಸರ್ ಎಕ್ಸಾಸ್ಟ್.
ಓಕೆ. ಯಾವುದು ಇದು?
ಎಲ್ಲ ಬೈಕ್,
R15 ಇದು ಎಲ್ಲ ಗಾಡಿಗೂ ಸೆಟ್ ಆಗುತ್ತೆ ಇದು?
ಎಲ್ಲ ಗಾಡಿಗೆ ಆಗುತ್ತೆ,
ಯಾವ ಯಾವ ಗಾಡಿಗೆ ಸೆಟ್ ಆಗ್ಬೋದು ಸರ್ ಇದು?
ಎಲ್ಲ ಗಾಡಿಗೆ ಸರ್. ಸೂಪರ್ ಬೈಕ್ ಎಲ್ಲ R1, KTM, X-Max, R15 ಎಲ್ಲ ಬೈಕ್ ಆಗುತ್ತೆ. ಆಮೇಲೆ RXಗೆ ಸೈಲೆನ್ಸರ್ ಬರುತ್ತೆ, ಇನ್ಬಿಲ್ಡು, ಚೇಂಬರು, ಆಮೇಲೆ accessories, crash guard, mag wheel, ಬುಲೆಟ್ದು ಎಲ್ಲ ಬೈಕ್ದು, ಸ್ಪ್ಲೆಂಡರ್ RX ಎಲ್ಲ ಗಾಡಿದು ಮ್ಯಾಗ್ ವೀಲು.
ಓಕೆ ಓಕೆ. ಹ್ಞೂ. ಓಕೆ. ಹಾಂ ಸರ್. ಆಮೇಲೆ
ಟಾಪ್ ಬಾಕ್ಸ್ ಬೇಕಂದರೆ 45 ಲೀಟರ್ದು top box, side box, ಹಾಂ, ಪೈನರ್ ಎಲ್ಲ ಸಿಗುತ್ತೆ.
top box panniers ಎಲ್ಲ ಸಿಗುತ್ತಾ? Okay sir, okay okay. ಆಮೇಲೆ ನೆಕ್ಸ್ಟ್ ಇನ್ನು ಬೇರೆ ಯಾವುದಾದ್ರೂ ಆಕ್ಸೆಸರೀಸು ಸರ್?
ಹೆಲ್ಮೆಟು ಎಲ್ಲ, ಸ್ಕೂಟ್ರದೆಲ್ಲ ಆಲ್ರೌಂಡ್ ಗಾರ್ಡು.
Ola scooter, Bharat man, Ntorq, helmets, lights.
okay. ಇನ್ನು ಥರದ್ದೆಲ್ಲ ಇದೆಯಾ ಇದ್ರದ್ದು ಹೆಲ್ಮೆಟ್ಸ್ದು? ಬರೀ ಇಷ್ಟೇನಾ ಕಲೆಕ್ಷನ್ಸ್?
ಇದು ಎಕ್ಸೋರಲ್ಲಿ ಇದೆ ಸರ್.
ಓಕೆ ಸರ್, ಆಮೇಲೆ ನೆಕ್ಸ್ಟು ಇದು ಜಾಕೆಟ್ಸ್. ಜಾಕೆಟ್ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಾಗ್ಬೋದು ಸರ್ ಇದು?
Jacket sir, starting price, offer price 4,500.
4,000. ನಮ್ಮ ಚಾನಲ್ ಕಡೆಯಿಂದ ಬಂತು ಅಂದರೆ ಎಷ್ಟು ಕೊಡ್ತೀರಾ ನೀವು sir?
Sir, MRP less 20% discount.
Thank you sir, thank you. So guys, ಇವಾಗ ನೀವು ಇವಾಗ ಏನು ನೋಡ್ತಾ ಇದ್ದೀರೋ RX ಟ್ಯಾಂಕ್ದು, ಫ್ಯೂಯಲ್ ಟ್ಯಾಂಕ್ದು ಒಂದು ಸಿಗುತ್ತೆ. ನಿಮ್ಮ RX ಹುಡುಗರು ಜಾಸ್ತಿ ಫ್ಯಾನ್ಸ್ಗಳಿದ್ದೇ ಇರ್ತೀರಾ ನಮ್ಮ ಚಾನಲಲ್ಲಿ. ಸೊ ನೋಡ್ಬೋದು ಇದನ್ನು, ಫ್ಯೂಯಲ್ ಟ್ಯಾಂಕ್ ಇದು.
Sir, RX ಎಲ್ಲ tank, mudguard.
Okay sir.
Extra fitting sir.
Sir, ಎಷ್ಟು ಸರ್ ಇದು ಟ್ಯಾಂಕು?
ಇದು ಸರ್ 2500.
2500 ಈ ಟ್ಯಾಂಕಿಗೆ. ಹೌದು ಸರ್. ಓಕೆ ಸರ್, ನಮ್ಮ ಕಡೆಯಿಂದ ಬಂದ ಅಂದರೆ ಎಷ್ಟು ಕಡೆ ಕೊಡ್ತೀರಾ ಸರ್ ಇದು?
ಒಳ್ಳೆ ಬೆಸ್ಟ್ discount ಸರ್ ಅದು.
ಒಳ್ಳೆ ಡಿಸ್ಕೌಂಟಿಗೆ ಪ್ರೈಸ್ ಮಾಡಿಕೊಡ್ತೀರಾ. ಓಕೆ ಸರ್, ಇದು ನೆಕ್ಸ್ಟ್ ಇದ್ರ ಬಗ್ಗೆ ಎಲ್ಲ ಪೂರ.
ಮಡ್ಗಾಡು.
ಓಕೆ, ಮಡ್ಗಾಡ್ ಇದೆ ಇದ್ರದ್ದು.
ಎಲ್ಲ ಮೊನೋಗ್ರಾಮ್.
ಓಕೆ, ಮಡ್ಗಾಡ್ ಆದರೆ ಎಷ್ಟಾಗ್ಬೋದು ಸರ್ ಇದು?
ಸರ್, ಮಡ್ಗಾಡ್ದು ಕಂಪನಿದು 1100 ಆಗುತ್ತೆ.
ಓಕೆ, ಕಂಪ್ನಿದು 1001 ಆಗುತ್ತೆ. ನಿಮ್ಮ ಇದರಲ್ಲಿ ಬಂದ ಅಂದರೆ ಎಷ್ಟು ಮಾಡಿಕೊಡ್ತೀರಾ? ನಿಮ್ಮ ಕಡೆಗೆ ಬಂದ ಅಂದರೆ, ನಿಮ್ಮ ಶಾಪಿಗೆ ಬಂತು ಅಂದರೆ ನಮ್ಮ ಕಡೆಯಿಂದ ಎಷ್ಟು ಮಾಡಿಕೊಡ್ತೀರಾ?
ಮಾಡಿಕೊಡ್ತೀವಿ. 1000 rupees sir.
Okay sir. Okay, next ಇದ್ರದ್ದೆಲ್ಲ ನೋಡ್ಕೊಡಿ ಸರ್.
ಆಮೇಲೆ ಇದೆಲ್ಲ ಬುಲೆಟ್ದು ಎಲ್ಲ ಐಟಮ್ಮು.
ರಾಯಲ್ ಎನ್ಫೀಲ್ಡ್ ಇದಿಷ್ಟು ಕಸ್ಟಮೈಸ್ಡ್. ಗ್ರಿಲ್ ಎಷ್ಟಾಗುತ್ತೆ ಸರ್ ಇದ್ರದ್ದೆಲ್ಲ ಒಂದು ಗ್ರಿಲ್ಲಿಂದ ಸೇರಿ?
ಗ್ರೀನ್ಸ್ ಎಲ್ಲ ಎರಡು ಮೂರು ಮೂರು ಲೀಟರ್ ತೆಗ್ದು ಇದು ಬ್ರಾಸ್ದು ಬರುತ್ತೆ.
ಬ್ರಾಸ್ದು, ಓಕೆ.
ಬ್ರಾಸ್ದು ಬಂದು 1400.
Okay sir.
Chrome ಬಂದು 1200.
Chrome 1400?
ಹಾಂ ಸರ್.
ಓಕೆ ಸರ್, ನೆಕ್ಸ್ಟ್ ಇದು ಬ್ಲ್ಯಾಕ್ ಬಂತು ಅಂದರೆ?
ನಾರ್ಮಲ್ ಬೇಕಂದ್ರೆ, ನಾರ್ಮಲ್ ಬ್ಲ್ಯಾಕ್ ಬೇಕಂದರೆ 750 ಆಗುತ್ತೆ.
ಹಾಂ ಸರ್, ನೆಕ್ಸ್ಟ್ ಇದು?
ಇದು 750.
ಓಕೆ, 750. ಒಂದು ನಮ್ಮ ಚಾನೆಲ್ ಕಡೆಯಿಂದ ಬಂತು ಅಂದರೆ ಎಷ್ಟು ಮಾಡಿಕೊಡ್ತೀರಾ ಸರ್ ನೀವು?
ಸರ್, ಒಳ್ಳೆ ಡಿಸ್ಕೌಂಟಲ್ಲಿ ಮಾಡಿಕೊಡ್ತೀವಿ ಸರ್.
ಓಕೆ ಸರ್, ಇದು ನೆಕ್ಸ್ಟ್ ಇಂಡಿಕೇಟರ್ದು ಬರೀ ಕೆಲವರು ಇವಾಗ ಎಕ್ಸಾಂಪಲ್ ನಮ್ಮನ್ನೇ ತೊಗೊಳ್ಳಿ, ಇವಾಗ ಜಸ್ಟ್ ಇಂಡಿಕೇಟರ್ ಕ್ಯಾಪ್ಸ್ ಒಳಗೆ ಬಂದ್ವಿ. ಸೊ ಕೆಲವೊಂದು ಶಾಪಲ್ಲಿ ಎಲ್ಲ ಒಟ್ಟು ಫುಲ್ಲಾಗಿ ತೊಗೊಂಡ್ರೆ ಇಷ್ಟು ಇಷ್ಟು ಅಂತ ಹೇಳ್ತಾರೆ. ಸೊ ನೀವು ಬರೀ ಜಸ್ಟ್ ನೀವು ನಮಗೆ ಜಸ್ಟ್ 4 ಕ್ಯಾಪ್ಸ್ ಕೊಟ್ಟಿದ್ದೀರಾ ಇಂಡಿಕೇಟರ್ಸ್ದು. ಸೊ ಅದ್ರದ್ದು ಎಷ್ಟು ಸಪ್ರೇಟಾಗೂ ಕೊಡ್ತೀರಾ ಇಲ್ಲ ಒಂದ್ಸತಿ ಫುಲ್ಲಾಗೆ ಕೊಡ್ತೀರಾ ಅಂತ ನಾನು ಕೇಳ್ತಾ ಇರೋದು.
ಸರ್, ಫುಲ್ ಬೇಕಂದರೆ ಫುಲ್ ಸೆಟ್ ಎಲ್ಲ ಎಕ್ಸಸರೀಸ್ ಕಾಂಬೋ ಬರುತ್ತೆ.
ಓಕೆ, ಕಾಂಬೋ ಆದರೆ ಎಷ್ಟಾಗ್ಬೋದು?
ಕಾಂಬೋ ಅಂದರೆ ಸರ್, R15, ಹಿಮಾಲಯನು ಆ ಥರದ್ದೆಲ್ಲ ಕೊಂಬೋ ಬರುತ್ತೆ. ಕೊಂಬೋ ಆದರೆ ಎಲ್ಲ extra fitting, all bike extra fitting ಬರುತ್ತೆ.
ಹ್ಞೂ ಹ್ಞೂ
ಅದು ಬಂದು 6500 ಆಗುತ್ತೆ.
6500 ಆಗುತ್ತಾ?
ಯಾವುದು ಗಾಡಿದು ತೊಗೊಂಡು.
ಓಕೆ, ಡಿಸ್ಕೌಂಟ್ ಆಗಿ ಎಷ್ಟಾಗ್ಬೋದು ಸರ್ ನಮ್ಮ ಚಾನಲ್ ಕಡೆಯಿಂದ ಬಂತು ಅಂದರೆ?
ಡಿಸ್ಕೌಂಟ್ ಹಾಕಿನ ಸರ್ ಅದು.
ಡಿಸ್ಕೌಂಟ್ ಹಾಕಿನೇ 6,500 ಆಗುತ್ತಾ?
6,500 ಆಗುತ್ತೆ. ಎಲ್ಲ ಕ್ರಾಸ್ ಗಾರ್ಡು, ಫೋಗ್ಲೈಟು, ಇಂಜಿನ್ ಗಾರ್ಡು, ಟೈರ್ ಗಾರ್ಡು, ಆಮೇಲೆ ಹ್ಯಾಂಡ್ ಗಾರ್ಡು ಎಲ್ಲ ಅದರಲ್ಲಿ ಬರುತ್ತೆ.
ಓಕೆ ಸರ್. ಹ್ಞೂ ಹ್ಞೂ
ಫುಲ್ ಕಾಂಬೋ ಕಿಟ್ಟಲ್ಲಿ ಎರಡು ಫೋಗ್ಲೈಟ್ ಬರುತ್ತೆ.
ಓಕೆ, ಎಲ್ಲ ಇನ್ಕ್ಲೂಡೆಡು ಅದರಲ್ಲಿ.
ಎಲ್ಲ including.
Okay okay, ಕಾಂಬೋದಲ್ಲಿ ಏನೇನು ಬರುತ್ತೆ ಅಂತ ಅದರಲ್ಲಿ?
combo kit ಬರುತ್ತೆ.
ಓಕೆ
ಒಂದು 7 to 8 item ಬರುತ್ತೆ ಸರ್ ಅದರಲ್ಲಿ.
ಓಕೆ, ಇನ್ನೊಂದು ಸತಿ ಹೇಳೋಕ್ಕಾಗತ್ತಾ ಅದರದ್ದು?
ಯಾವುದು?
7 to 8 ಐಟಮ್ಸ್ದು.
ಹಾಂ,
ಇದು ಲೈಟ್ಸ್ ಬರುತ್ತೆ, ಆಮೇಲೆ ಇನ್ನೇನು ಬರುತ್ತೆ?
ಫೋಗ್ಲೈಟ್ ಬರುತ್ತೆ, handle guard, ಆಮೇಲೆ tyre guard, crash guard, ಆಮೇಲೆ ಒಂದು ಬಂದು ಇದು ಲಿವರ್ ಬರಲ್ಲ ಸರ್.
Fog lamps, handle guards, tyre guards, crash guard.
ಅದು 7 ಐಟಮ್ ಬರುತ್ತೆ ಸರ್, 6 and 7 item.
Okay, ಅದು ಬಿಡಿ ಹೋಗಲಿ.
NS ಅದೆಲ್ಲ ಗಾಡಿ
ಹ್ಞೂ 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 ಸೊ ಗೈಸ್, ಇಲ್ಲೆಲ್ಲ ಫುಲ್ಲು RX items ಎಲ್ಲ ಸಿಗುತ್ತೆ. ಇಂಡಿಕೇಟರ್ ಆಗಿರ್ಬೋದು, ಮಿರರ್ಸ್ ಆಗಿರ್ಬೋದು, ಇದ್ರದ್ದು RX 100 ಅಂತಲೇ ಇಲ್ಲೇ ಕಾಣಿಸ್ತಿದೆ ನೋಡಿ. ಸೊ ಇದ್ರದ್ದೆಲ್ಲ ಆಗುತ್ತೆ. ಸರ್, ಇದೇನು ಅಂತ ಅರ್ಥ ಆಗಲಿಲ್ಲ. ಇದು ಬ್ಲೂ ಕಲರ್ ಮತ್ತು ಇದೆಲ್ಲ ಇದು ಹಾಂ
ಯಾವುದು ಇದು? ಇದು ಸರ್ ಹ್ಯಾಂಡಲ್ ವೇಟ್, ಅದು fancy handle weight.
Fancy handle guard ಅದು.
ಹ್ಞೂ,
ಓಕೆ ಓಕೆ ಯಮ್ಮ ಓಕೆ okay
ಈ ಥರದ್ದು ಬರುತ್ತೆ ಸರ್, ಈ ಥರದ್ದು ಎಲ್ಲ fancy handle weight ಈ ಥರದ್ದು ಫೋಗ್ಲೈಟು.
ಓಕೆ. ಅದೊಂದ್ಸತಿ ಟೆಸ್ಟ್ ಮಾಡಿ ತೋರ್ಸೋಕ್ಕಾಗತ್ತಾ?
ಹಾಂ,
ಗೈಸ್, ಇಲ್ಲೆಲ್ಲ ನಡೀತಾ ಇದೆ ವೀಡಿಯೋಸ್ ಎಲ್ಲ. ಹೇಗೆ ಅನ್ನಿಸ್ತಿದೆ ಮಾಮ್ಸ್? ಏನೇನು ಪ್ರೈಸ್ ಕಡಿಮೆ ಚೆನ್ನಾಗಿ ಅನ್ನಿಸ್ತಾ?
ಚೆನ್ನಾಗಾಯ್ತು, Reasonable price.
ಓಕೆನಾ? Reasonable price. Thank you. ನಮ್ಮ ಮಾವ ಕೆಂಗೇರಿಯಿಂದ ಬಂದು ಹಾಕಿಸ್ಕೊತಾ ಇದ್ದಾರೆ ಆಕ್ಸೆಸರೀಸ್ ಎಲ್ಲ. ಸೊ ಇನ್ನೇನು ಎಲ್ಲ ಇನ್ನೇನು ಮುಗಿಯತ್ತೆ, ಎಲ್ಲ ಮುಗಿತಾ ಇದೆ. ಗಾಡಿ ಬೀಳುತ್ತೆ ಪಕ್ಕ. ಗಾಡಿ ತೊಗೊಂಡು ಎಷ್ಟು ವರ್ಷ ಆಯ್ತು ನೀನು?
8 ವರ್ಷ.
8 ವರ್ಷ ಆದ್ರೆ ಟೈರ್ ಚೇಂಜ್ ಮಾಡೋಕ್ಕಾಗಲ್ಲ ನಿಮಗೆ. ಟೈರ್ ಚೇಂಜೇ ಮಾಡೋದಿಲ್ಲ. ನಾವು ತೊಗೊಂಡು ಒಂದೂವರೆ ವರ್ಷ, ಒಂದೂವರೆ ವರ್ಷನೂ ಇಲ್ಲ, ಕರೆಕ್ಟಾಗಿ 6 ತಿಂಗಳಾಗಿರ್ಬೋದು. ನನ್ನ ಹಿಮಾಲಯ ನೋಡಿ, ಇದು ಹೆಂಗೆ ಟೈರ್ ಹೆಂಗೆ ಬಾಲ್ಡ್ ಆಗಿದೆ. ನಿಂದು ಜಸ್ಟ್ ಬಾಲ್ಡ್ ಆಗಿದೆ, ನನ್ನ ಟೈರೇ ಅರ್ಧೋಗಿದೆ. ಜಾಲಿ ಒಳ್ಳೆ ಪ್ಲ್ಯಾನ್ ಮಾಡ್ಸಿದ್ದೀನಿ ನೋಡಿ ನಿನಗೆ. ಏನು ಹೇಳು, ಅಕಸ್ಮಾತ್ ಪೊಲೀಸ್ ಏನಾರು ಅಲ್ಲಿಂದ ನೀನು ಬರ್ತಾ ಇರ್ತೀಯ, ಇಲ್ಲಿ ಪೊಲೀಸವ್ರು ಯಾರಾದ್ರು ಇರ್ತಾರೆ, ಅಕಸ್ಮಾತ್ ನಿನ್ನನ್ನು ಹಾಕೊಂಡ್ರು ಮೇಲ್ಗಡೆ ನೀನು ಕೆಳಗಡೆ ನೋಡೋದಿಲ್ಲ ಫೋರ್ಕ್ನ.
ಹೆಡ್ ಲ್ಯಾಂಪ್ ನೋಡ್ತಾರೆ ಫಸ್ಟು, ನನ್ನ ನೋಡ್ತಾರ.
ಆಹಾ, ನಿನ್ನ ನೋಡ್ತಾರೆ ಫಸ್ಟು, ಗಾಡಿಗೆ ಏನೇನು ಮಾಡ್ಸಿದೆ ನೀನು ಅಂತ. ಅದಾದಮೇಲೆ ನೆಕ್ಸ್ಟು ಪೂರ್ವ ಅಲ್ಲಿ ವೀಡಿಯೋಸ್ ಮಾಡ್ತೀನಿ ನೋಡು. ನೀರು ಇಲ್ಲಿ ಫೋರ್ಕ್ ಹತ್ರ ಹಾಕ್ಸಿದ್ರೆ ಸೊ ನಿನಗೆ ಅಷ್ಟು ಗೊತ್ತಾಗೋದಿಲ್ಲ, ಪೊಲೀಸವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ. ಎಲ್ಲ ಕೆಳಗಡೆ ಓಕೆ. ಇಲ್ಲ ಅಂದರೆ ಕಾಲ್ ಮಾಡು ನನಗೆ, ನನ್ನ ನಂಬರಿಗೆ ಕಾಲ್ ಮಾಡು, ಅಲ್ಲಿ ನಾನು ಬಿಡಿಸ್ತೀನಿ. ನನಗೆ ಕಾಲ್ ಮಾಡ್ಬಿಟ್ಟು ಏನಿಲ್ಲ ಸರ್, ಇನ್ನೂ ಒಂದು 5,000 ಪಿಕ್ ಅನ್ ಕಳಿಸಿ.
ಇನ್ನೊಂದು 5,000 ಕೇಳಿ ನಮ್ಮ ಮಾವನ ಹತ್ರ ಅಂತ ಹೇಳ್ಬಿಟ್ಟು ಜಾಲಿಯಾಗಿ ಒಂದು 5,000 ರುಪೀಸ್ ನಿನಗೊಂದು ಚಂಬೋ ಚಂಬೋ ಅಂತ ಕೊಡಿಸ್ತೀನಿ.
ಅಲ್ಲಿ ಗೂಗಲ್ ಪೇ ನಂಬರು ನಿಮ್ಮ ಅಮ್ಮಂದು ಕೊಡ್ತೀನಿ.
ಬಿಡು, ನೀನು ಸರಿ ಇಲ್ಲ. ನಂಬರ್ ನಿಂದ ನಂಬರ್ ಕೊಟ್ಬಿಡ್ತೀನಿ ನಾನು. ಸರ್, ಇವ್ರದ್ದು ಎಷ್ಟು ಬೇಕಾದ್ರೂ ಜಾಡ್ಕೊಳ್ಳಿ, ಕ್ರೆಡಿಟ್ ಕಾರ್ಡು ಅಂದ್ಬಿಡ್ತೀನಿ ನಾನು.
ಕ್ರೆಡಿಟಲ್ಲಿ ಇಸ್ಕೊಂಡ್ಬಿಡ್ತೀನಿ ಬಿಡು.
ಜಾಲಿ ಅಣ್ಣ. ಇದಕ್ಕಿನ್ನ ವೈರಿಂಗ್ ಇನ್ನ ಲೈಟ್ ಇನ್ನ ಹಾಕಿಲ್ಲ ಅಲ್ವಾ ನೀವು?
ಕಲೆಕ್ಷನ್ ಕೊಟ್ಟಿಲ್ಲ ಇನ್ನು.
ಇನ್ನ ಕನೆಕ್ಷನ್ ಕೊಟ್ಟಿಲ್ಲ. ಓಕೆ, ಮೇಲ್ಗಡೆ LED ಹಾಕಿದ್ದೀರಾ ಅಲ್ವಾ?
LED ಹಾಕಿದ್ದೀನಿ.
LED ಹಾಕಿದ್ದೀರಾ. ಓಕೆ.
LED ನೋಡಿ ಕೆಳಗಡೆ LED ಹಾಕಿ ಇಕ್ಕಿದ್ದೀನಿ.
ಓಕೆ,
ವೈರಿಂಗ್ ಎಲ್ಲ ಮಾಡ್ತಾ ಇದ್ದೀನಿ.
ಆಗಲಿ ಆಗಲಿ, ಹೇಳಿ.
ಇದೆ ಸರ್, ಮೋಟೋಕ್ಸ್ದು ಫಾಗ್ಲೈಟ್ ಬರುತ್ತೆ.
ಓಕೆ
ಇದರದ್ದು 1 ಇಯರ್ ವಾರಂಟಿ ಬರುತ್ತೆ.
ಓಕೆ, 1 ಇಯರ್ ವ್ಯಾರಂಟಿ ಇದು.
ಇದರದ್ದು ಹಾಂ ಸರ್, 1 ಇಯರ್ ವಾರಂಟಿ ಬರುತ್ತೆ.
ಇದಕ್ಕೆ ಹೆಜ್ಜೆಜಿಗೆ?
HGGಗೆ ವಾರಂಟಿ ಬರಲ್ಲ, ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಓಕೆ
ನಮ್ಮದು ಓನ್ ಬ್ರ್ಯಾಂಡ್ ಬೈಕ್ ವರ್ಲ್ಡ್ದು ಇದೆ.
ಓಕೆ
ಇದನ್ನು 1 year warranty.
Okay,
1 year ಇಲ್ಲಿ ಏನೋ ಆದರೆ ರಿಪ್ಲೇಸ್ಮೆಂಟ್.
ಹ್ಞೂ ಓಕೆ, ದೊಡ್ಡದೇ ಆಗಿರ್ಬೋದು ಚಿಕ್ಕದೇ ಆಗಿರ್ಬೋದು.
ಎಲ್ಲ ಬೇಕಂದರೆ HGG ಎಲ್ಲ ಇದೆ, ದೊಡ್ಡದು ಚಿಕ್ಕದು ಯಾವ ಥರದ್ದು, ವಿತ್ ಆರ್ನೆಸ್ಸು ಯಾವ ಥರ ಬೇಕೋ ಎಲ್ಲ ಐಟಮ್ಸ್ ಇದೆ.
ಓಕೆ ಸರ್, ಇದ್ರದ್ದು ಒಂದ್ಸತಿ ಟೆಸ್ಟ್ ಮಾಡಿ ತೋರ್ಸೋಕ್ಕಾಗತ್ತಾ? ಒಟ್ಟು ಎಷ್ಟು ಕಲರ್ಸ್ ಏನಾದರೂ ಬರುತ್ತೆ?
ಇದರಲ್ಲಿ ಎಲ್ಲೋ ಬರುತ್ತೆ, ವೈಟ್.
ಯೂಶಲಿ 2 ಕಲರ್ಸ್ ನಾನು ನೋಡಿದ್ದೀನಿ, ಎಲ್ಲೋ ಒಂದು ನೋಡಿದ್ದೀನಿ ಮತ್ತು ವೈಟ್ ಒಂದು ನೋಡಿದ್ದೀನಿ. ಇನ್ನು ಬೇರೆ ಬೇರೆ ಎಕ್ಸ್ಟ್ರಾ ಕಲರ್ಸ್ ಏನಾದರೂ ಬರ್ಬೋದಾ?
ಬೇರೆ ಬೇರೆ ಪ್ಯಾಟರ್ನ್ ಬರುತ್ತೆ, ಫ್ಲ್ಯಾಶ್ ಆಗುತ್ತೆ.
ಓಕೆ,
ಎಲ್ಲೋ ಆಮೇಲೆ ವೈಟ್ ಬರುತ್ತೆ. ಇದು ಎಲ್ಲೋ ಬರುತ್ತೆ,
yellow colour. Okay, flash ಇದೆಯಾ?
ಇದು white,
okay
yellow and white ಬರುತ್ತೆ. ಇದರಲ್ಲಿ ಫ್ಲ್ಯಾಶಿಂಗ್ ಬರಲ್ಲ, ಫ್ಲ್ಯಾಶಿಂಗ್ ಬರೋದು ಇದರಲ್ಲಿ ಬರುತ್ತೆ.
ಓಕೆ
ಫ್ಲ್ಯಾಶಿಂಗು ಇದರಲ್ಲಿ ಫ್ಲ್ಯಾಶಿಂಗ್ ಇರುತ್ತೆ with red colour, with parking.
ಓಕೆ, ಹ್ಞೂ ಹ್ಞೂ with red light ಬರುತ್ತೆ. ಅದು ರೆಡ್ ಲೈಟ್ ಅಂತ ತೋರಿಸ್ತೀರಾ? ವಿತ್ ಪಾರ್ಕಿಂಗ್ ಲೈಟು ಬರುತ್ತೆ.
ಹಾಂ, ರೆಡ್ ಕಲರ್ ಪಾರ್ಕಿಂಗ್ ಬರುತ್ತೆ.
ಓಕೆ,
ಇವಾಗ ಈ ಗಾಡಿ ಫಿಟ್ ಮಾಡಿದ್ದೇನೆ ಆಮೇಲೆ
ಹಾಂ, ಇವಾಗ ನಮ್ಮ ಗಾಡಿಗೇನೆ ಫಿಟ್ ಮಾಡ್ತಾ ಇದ್ದೀರಾ? ಹೌದು.
ಇವಾಗೆಲ್ಲ ನೋಡಿ.
Okay sir, thank you.
ನನಗೆ ಮಾಡ್ಸಿರ್ತೀಯ? ನಾನು ಅಲ್ಲಿ ಹೋಗ್ಬಿಟ್ಟು ಬರ್ಲಾ ನಾನು? ಏನ?
ಇವಾಗ ಲೈಟ್ಸ್ ಬರೀ ಸ್ವಿಚ್ ಒಂದು ಫಿಕ್ಸ್ ಆಗಿದೆ. ಅಯಾಸ್ ಪಾಷಾ ಅಲ್ವಾ? ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಅಯಾಜ್ ಪಾಷಾ.
ಅಯಾಸ್ ಪಾಷಾ ಅಂದ್ಬಿಟ್ಟು. ಓಕೆ, ಸೊ ಇವಾಗೆಲ್ಲ ಲೈಟಿಂಗ್ಸ್ ಎಲ್ಲ ವೈರ್ ಎಲ್ಲ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಕೆಳಗಡೆ ಲೈಟ್ ಹಾಕೋಕ್ಕಾಗತ್ತಾ ಅಣ್ಣ?
ಆಗ್ಬೋದು.
ಹಾಂ, ಇವಾಗ ಹಾಂ ಕೀನೇ ಇಲ್ಲ ಅಲ್ಲಿ.
ಬಿನಾಕಿಯಿಂದ ಬರೋದು, ಡೈರೆಕ್ಟ್ ಕೊಟ್ಟಿರೋದು. ಹಂಗೆ ಓಡಿಸ್ಲಿ ಯೂಟ್ಯೂಬಲ್ಲಿ ಅಂತ.
ಓ ಹಂಗೆ
ಇಲ್ಲ ಅಣ್ಣ, ಕಲೆಕ್ಷನ್ ಕೊಡ್ತಾ ಇದ್ದೀನಿ ಇನ್ನ.
ಎಲ್ಲೋ ಲೈಟ್ ಬಂದಿದೆ, ಆಮೇಲೆ ಇನ್ನೊಂದು ವೈಟ್ ಲೈಟ್ ಬಂದಿದೆ.
ಅದೇನೋ ಫ್ಲ್ಯಾಶ್ ಲೈಟ್ ಮಾಡ್ತೀನಿ, ಫ್ಲ್ಯಾಶ್ ಲೈಟ್ ಅಂತ ಹಾಕಿದ್ರಲ್ಲ.
ಹ್ಞೂ, ಐತೆ ಅಲ್ಲ, ಇಲ್ಲ ಇಲ್ಲ ನೋಡಿ, yellow, white, white and yellow multi flashing, white and yellow,
ಹಾಂ ಹಾಂ, red
red parking, devil eyes.
okay okay, devil eyes. So ಕೆಳಗಡೆ ಎಲ್ಲ ಫಿಟ್ ಮಾಡಾಗಿದೆ. ಹಿಂದ್ಗಡೆನು back rest with plate, carrier plate, ಏನಾದರೂ ಲಗೇಜ್ ಇಟ್ಕೊಂಡು ಹೋಗ್ಬೋದು ನೆಮ್ಮದಿಯಾಗಿ. ಟೂರಿಂಗ್ ಬೈಕೆ ಕ್ಲಾಸಿಕ್ 350. ನಮ್ಮ ಹತ್ರ ಹಳೇ ಮಾಡೆಲ್ ಇತ್ತಲ್ಲ ಅದು. ಇವ್ರು ನಮ್ಮ ಮಾವಂದು ಸಿಲ್ವರು, ನಂದು ಬ್ಲ್ಯಾಕ್ ಕಲರ್ ಇತ್ತು. ಇಲ್ಲಿ ಸ್ಮೋಕಿ ಬ್ಲ್ಯಾಕ್ ಕಲರ್ ಹಾಕ್ಸಿ ಇತ್ತು ಮುಂಚೆ. ಎಂಟಾರ್ ಗಾಡಿಗೂ ಫಿಟ್ ಆಗಿದೆ ಆಲ್ರೆಡಿ. ಆ್ಯಕ್ಸಸರೀಸ್ ಎಲ್ಲ ಎಲ್ಲ ಇರುತ್ತೆ, ಸ್ಕೂಟ್ರಿಂದ ಹಿಡಿದು ಎಲ್ಲನೂ ಮಾಡಿಕೊಡ್ತಾರೆ ಪಾಪ.
ಬೈಕ್ ನಾನು
ಯಾಕೆ ಫಿಟ್ ಆಗ್ತಾ ಇಲ್ವಾ ಅದು?
ಆಗುತ್ತೆ ಅದು ಎಲ್ಲ ತುಕ್ಕು ಹಿಡಿದ್ಬಿಟ್ಟಿದೆ, ಕಷ್ಟ ಆಗಿದೆ.
ಆಗ್ತಾ ಇಲ್ವಾ? ಹಾಂ,
ಜಾಕ್ बैठना नहीं बैठ रहा वो.
LED light ಒಂದ್ಸತಿ ಆನ್ ಮಾಡೋಕ್ಕಾಗತ್ತಾ? ಇದು
ಇದಕ್ಕೆ ಲೈಟ್ ಕಲೆಕ್ಷನ್ ತೆಗ್ದಿದ್ದೀವಿ, ಡೂಮ್ ಮುಂದೆ ಫಿಟ್ಟಿಂಗ್ ಆಗ್ತಾ ಇದೆ.
ತೆಗ್ದಿದ್ದೀರಾ ಅದು? ಓಕೆ, ಅಲ್ಲಿ ಫಿಟ್ಟಿಂಗ್ ಆಗ್ತದೆ. ಓಕೆ, ಇಲ್ಲಿ ರೆಡ್ ಮಾಡ್ತಾ ಇದ್ದಾರೆ ಅಂದರೆ ಲೈಟ್ ಎಲ್ಲ ಫಿಕ್ಸ್ ಆಗಿದೆ ಆಲ್ರೆಡಿ. ಸೊ ವೈರು ಆಚೆ ಬರಬಾರ್ದು ಅಂದ್ಬಿಟ್ಟು ಟ್ಯಾಗ್ ಕಟ್ತಾ ಇದ್ದಾರೆ ಎಲ್ಲ ಒಂದೇ ಸತಿ. ಇದು ನಾರ್ಮಲ್ ಆಗಿ ಇದು ಪ್ಲಗ್ ಆ್ಯಂಡ್ ಪ್ಲೇ ಅಲ್ವಾ ಅಣ್ಣ?
ಹಾಂ, ಎಲ್ಲ ಪ್ಲಗ್.
ಎಲ್ಲ ಪ್ಲಗ್ ಆ್ಯಂಡ್ ಪ್ಲೇ. ಯೂಶಲಿ ಇನ್ನೇನು ಮಾಡ್ತಾರೆ ಅಂದರೆ ಕೆಲವೊಬ್ಬರು ನಾ ಲಾಸ್ಟ್ ಟೈಮ್ ನನಗೊಂದ್ಸತಿ ಎಕ್ಸ್ಪೀರಿಯನ್ಸ್ ಆಗಿತ್ತು, ಪ್ಲಗ್ ಆ್ಯಂಡ್ ಪ್ಲೇ ಮಾಡೋಕ್ಕೋಗಿ ಇದು ಡೈರೆಕ್ಟಾಗಿ ಕನೆಕ್ಷನ್ ಕೊಟ್ಬಿಟ್ಟಿದ್ರು. ಸೊ ಹಾಗಾಗಿ ಒಂದು ಸ್ವಲ್ಪ ವೈರೆಲ್ಲ ಒಂದು ಸ್ವಲ್ಪ ಲೀಕ್ ಆಗಿ ಒಂಥರ ಬರ್ನ್ಔಟ್ ಥರ ಆಗಿಬಿಟ್ಟಿತ್ತು. ಸೊ ಇವಾಗ ಎಲ್ಲ ಕ್ಲೀನಾಗಿ ಮಾಡ್ತಾ ಇದ್ದಾರೆ. ಆ ಥರ ಸಿಚುವೇಶನ್ ಯಾವ ಗಾಡಿಗೂ ಆಗಬಾರ್ದು ಅಂತ ನನ್ನ ಅನಿಸಿಕೆ. ಸೊ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ವೀಡಿಯೋಸ್ ಎಲ್ಲ ಇನ್ನೇನೆಲ್ಲ ಆಯಿತು. ಟ್ಯಾಗ್ ಎಲ್ಲ ಕಟ್ ಮಾಡಿದ್ರು, ಇನ್ನು ಫಿಟ್ಟಾಗಿ ಕೂತ್ಕೊಂಡಿದೆ. ಇಲ್ಲೂ ಟ್ಯಾಗ್ ಕಟ್ಟಿ, ಓ ಇಲ್ಲೂ ಟ್ಯಾಗ್ ಕಟ್ಟಿದ್ದೀರಾ? ಓಕೆ, ಎರಡು ಕಡೆನೂ ಟ್ಯಾಗ್ ಇದೆ. Best idea.
ಇದೊಂದು ಕ್ಲಾಸಿಕ್ 350ಲಿ ಇದೊಂದು ಪ್ರಾಬ್ಲಮ್. ಒಂದ್ಸತಿ ಹೆಡ್ಲೈಟ್ ಗ್ರಿಲ್ ತೆಗ್ದ ಅಂದರೆ ತೆಗಿಯೋದು ಈಸಿ, ಮತ್ತೆ ಹಾಕೋದು ಕರೆಕ್ಟಾಗಿ ಫಿಟ್ ಆಗುತ್ತಲ್ಲ, ಅದೊಂದು ರೋದ್ನೆ. ಸ್ಕ್ರೂ ಎಲ್ಲ ಟೈಟ್ ಮಾಡ್ತಾ ಇದ್ದಾರೆ. ಓಕೆ, ದಿನಕ್ಕೆ ಇದೇ ಥರ ಎಷ್ಟು ಗಾಡಿ ಮಾಡಿರ್ತೀರಾ ಅಣ್ಣ ನೀವು?
ಕೆಲಸ ಹೆಂಗೆ ಬರುತ್ತೆ ಹಂಗೆ.
ಹಂಗೆ. ಓಕೆ, ಯಾವುದಾದ್ರೂ ಜಾಸ್ತಿ ಮಾಡಿರೋ ಕೇಸಸ್ಗಳು ಇದೆಯಾ?
ಅಂದರೆ
ಅಂದರೆ ಒಂದು ದಿನಕ್ಕೆ ಇಷ್ಟು ಗಾಡಿ, ಅಟ್ಲೀಸ್ಟ್ ಒಂದು 10-15 ಗಾಡಿ ಮಾಡಿದ್ದೀರಾ ಒಂದು ದಿನಕ್ಕೆ?
ಜಾಸ್ತಿ ರಾಯಲ್ ಎನ್ಫೀಲ್ಡೆ, Hunter, Himalayan, R15.
ಬರೀ ಈ ಥರನೇ ಬರೋದು. Okay, Bike Magic Plus ಅಂತಲೇ ಇದೆ, ಇಲ್ಲೂ ಇದೆ, ನೋಡ್ಕೊಬೋದು. ಈ ಥರ ಟಾಪ್ ಬಾಕ್ಸು, ಸೈಡ್ ಪ್ಯಾನಿಯರ್ಸು ಮತ್ತು ಗ್ರಿಲ್, ಇದು ಗ್ರಿಲ್ದು ಎಲ್ಲನೂ ಇರುತ್ತೆ. ಎಕ್ಸಾಸ್ಟು, ನೀ ಪ್ಯಾಡ್ಸ್ ಎಲ್ಲ ಇರುತ್ತೆ. ಈ ಕಡೆ ಬಂತು ಅಂದ್ರೆ ಈ ಕಡೆ ಎಲ್ಲ ಥರನೂ ಇರುತ್ತೆ. ಓಕೆ, ಸ್ಪ್ಲೆಂಡರ್ ಗಾಡಿಯಿಂದ ಹಿಡಿದು ಎಲ್ಲ ಥರನೂ ಗಾಡಿಗಳೆಲ್ಲ ಮಾಡಿಕೊಡುತ್ತೆ ಇದು. ಓಕೆ, ಇದ್ರದ್ದು ಲೊಕೇಶನ್ ಹಾಕಿರ್ತೀನಿ ಗೈಸ್. ಸೊ ನನ್ನ ಕಡೆಯಿಂದ ಬಂತು ಅಂದರೆ ಒಳ್ಳೆ discount ಪ್ರೈಸಲ್ಲಿದೆ. ಸೊ ದಯವಿಟ್ಟು ಯಾರ್ಯಾರು ನಿಮ್ಮ ಹೊಸ ಬೈಕ್ ತೊಗೊಂಡಿರ್ತಾರೋ ದಯವಿಟ್ಟು ಇಲ್ಲಿಗೆ ಬನ್ನಿ. ಇಲ್ಲಿ ಆಟೋನಿಟಿ ಇದೆ, ಆಟೋನಿಟಿ ಆಪೋಸಿಟ್ ರೋಡಲ್ಲೇ ಇದೆ ಇದು. ತೋರಿಸಿರ್ತೀನಿ ಬೇಕಾದರೆ, ಅಲ್ಲೇ ಆಟೋನಿಟಿ ಅಂತಲೇ ಇದೆ. ಆಟೋನಿಟಿ ರೋಡಲ್ಲಿ ಬಂತು ಅಂದರೆ ಒಂದು 4-5 ಅಂಗಡಿ ಇದೇ ಶಾಪಲ್ಲಿದೆ. ಇಲ್ಲಿ ನಂಬರು ಕೂಡ ಇದೆ, ನೋಡ್ಕೊಬೋದು. ನಂಬರೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಂಬರ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೋಡ್ಕೊಳ್ಳಿ, ನಿಮ್ಮ ಗಾಡಿಗಳನ್ನ ಆಕ್ಸೆಸರೀಸ್ ತುಂಬ ಲೋಡ್ ಮಾಡ್ಕೊಂಡಾದ್ರು ಮಾಡ್ಕೊಬೋದು. ಸೊ ಗೈಸ್, ನೀವು ಇನ್ನೊಂದು ಪ್ರಾಡಕ್ಟ್ ನೋಡ್ತಾ ಇರ್ಬೋದು ನಮ್ಮ ಮುಂದೆ, ರೆಡ್ ರೂಸ್ಟರ್ ಎಕ್ಸಾಸ್ಟ್ ಇದು. ಸೊ ಈ ರೆಡ್ ರೂಸ್ಟರ್ ಎಕ್ಸಾಸ್ಟ್ ಯಾವ್ದಕ್ಕೆ ಹಾಕ್ತಾ ಇದ್ದಾರೆ ಅಂದರೆ, ಇದು ಕಾಂಟಿನೆಂಟಲ್ GT 650 ಆಗಿರ್ಬೋದು, ಅದಾದಮೇಲೆ ಹಿಮಾಲಯನ್ಗೂ ಆಗ್ಬೋದು.
Himalayan
ಅದಾದಮೇಲೆ ಇದು air filter, BMC air filter ಬಂದು ಪರ್ಫಾರ್ಮೆನ್ಸ್, ಇದು ಪರ್ಫಾರ್ಮೆನ್ಸ್ ಏರ್ ಫಿಲ್ಟರು ಮತ್ತು ಪರ್ಫಾರ್ಮೆನ್ಸ್ ಇದು ಎಕ್ಸಾಸ್ಟ್ ಇದು. ಓಕೆ, ತೆಗಿರಿ ಅಣ್ಣ ಒಂದ್ಸತಿ. ಹಿಮಾಲಯನ್ಗೂ ಕೂಡ ಆಗುತ್ತೆ. ಹಿಮಾಲಯ 411 ಇಂದ ಹಿಡಿದು ಕಾಂಟಿನೆಂಟಲ್ GT 650 ಮತ್ತು ಇನ್ನೊಂದು ಯಾವುದು ಬರುತ್ತಲ್ಲ GT, ಹಾಂ ಹಿಮಾಲಯ, ಹಾಂ ಅದೇ ಹಿಮಾಲಯನೇ, ಹಾಂ ಅದೇ ಅದೇ ಅದೇ.
GT Himalayan, Bullet, Royal Enfield ಎಲ್ಲ ಬೈಕ್ದು ಬರುತ್ತೆ ಸರ್ ಅದು.
ಹ್ಞೂ ಸರಿ, ತೋರಿಸಿ ಅಣ್ಣ.
ಇದು ಇಲ್ಲ.
ಹಿಂಗೆ ಬರುತ್ತೆ ಇದು. ಎಷ್ಟಾಗುತ್ತೆ ಅಣ್ಣ ಇದು?
GT ಆಗುತ್ತೆ 19,000.
19,000 ಆಗುತ್ತೆ.
GTದು.
ನಮ್ಮ ಚಾನೆಲ್ ಕಡೆಯಿಂದ ಬಂತು ಅಂದರೆ ಎಷ್ಟಾಗುತ್ತೆ? ಎಷ್ಟಿಗೆ ಮಾಡಿಕೊಡ್ತೀರಾ?
ಬನ್ನಿ ಸರ್, ಒಂದು ನಿಮಗೆ 500 discount ಮಾಡೋಣ.
500 discount ಮಾಡಿಕೊಡ್ತಾರೆ. ಸೊ ಗೈಸ್, ಇಲ್ಲಿ ಈ ಶಾಪಿಗೆ ಬಂದ ಅಂದರೆ, ನಮ್ಮ ಚಾನೆಲ್ ಕಡೆಯಿಂದ ಬಂತು ಅಂದರೆ ಒಳ್ಳೆ discount ಇದೆ. ಮತ್ತು ಇವ್ರ ಹೆಸರು ಬಾಬು ಅವ್ರು ಅಂದ್ಬಿಟ್ಟು ಒಳ್ಳೆ ಪ್ರೈಸಿಗೆ ಮಾಡಿಕೊಟ್ರು ನಮ್ಮ ಗಾಡಿನೂ. ಎಲ್ಲ ನಮ್ಮ ಮಾವೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. So thank you so much ಅಣ್ಣ.
ಓಕೆ ಸರ್.
ಹೀಗೆ ಥರ ಕರೀತಾ ಇರಿ, ಬರ್ತಾ ಇರ್ತೀವಿ. Thank you. ಅದಾದಮೇಲೆ BMC air filter, BMC air filter ಯಾವ್ಯಾವ ಗಾಡಿಗೆಲ್ಲ ಸಿಗುತ್ತೆ ಅಣ್ಣ?
ಎಲ್ಲ ಗಾಡಿ ಸಿಗುತ್ತೆ ಸರ್, R15.
Okay, Himalayan 450ಗಿದೆ, ನನ್ನ ಗಾಡಿಗೆ ಹಾಕಿಸ್ಬೇಕು.
V4. ಹ್ಞೂ, ಇದೆ.
ಹೌದಾ? ಇದು ಈ ವೀಕಲ್ಲಿ ಬರ್ತೀನಿ ನಾನು. Okay okay sir, thank you.
okay sir, ಬನ್ನಿ sir.
ಇವರು ಮತ್ತು ಇವರೇನೆ ಮೇಯ್ನ್ ಗಾಡಿ, ಇವೆರಡು ಬುಲೆಟ್ ಗಾಡಿಗೆ ಮಾಡಿರೋದು. ಅಣ್ಣ, ನಿಮ್ಮ ಹೆಸರು ಒಂದು, ನೀ ಇನ್ನೊಂದು ಸತಿ ನಿಮ್ಮ ಹೆಸರು ಹೇಳ್ಬಿಡಿ.
Ayaz Pasha.
ಅಣ್ಣ, ನಿಮ್ಮ ಹೆಸರು? ಹಾಂ, Akmal Pasha.
Akmal Pasha.
Okay ಅಣ್ಣ, thank you, thank you so much. Thank you ಅಣ್ಣ, thank you. ಗಾಡಿ ರೆಡಿ ಆಯಿತು ಫೈನಲಿ. ಇನ್ನು ನಮ್ಮ ಮಾವ ಇದೆಲ್ಲ ಸ್ವಲ್ಪ ಆಚೆ ಕೆಲಸ ಅಂತ 2 ನಿಮಿಷ ಬರ್ತೀನಿ ಅಂತ ಹೋದರು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮರಿಬೇಡಿ. ಇನ್ಸ್ಟಾಗ್ರಾಮ್ ಪೇಜ್ ಹಾಕಿರ್ತೀನಿ, ಸೊ ಅದನ್ನು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀನಿ. ಸೊ ಓಕೆ ಗೈಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Tata, bye bye, see you.